ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ದುಸ್ಸಾಹಸಕ್ಕೆ ಕೈಹಾಕದಂತೆ ಶ್ರೀರಾಮನು ಸುಗ್ರೀವನನ್ನು ಎಚ್ಚರಿಸಿ ನಾಲ್ಕು ಮಹಾದ್ವಾರಗಳನ್ನು ಆಕ್ರಮಿಸಲು ವಾನರ ಸೈನ್ಯವನ್ನು ವಿಭಜಿಸಿ ಕಳುಹಿಸಿದುದು. ವಾನರರ ಆಕ್ರಮಣದಿಂದ ರಾಕ್ಷಸರ ಭಯ ಎಂಬ 41ನೆಯ ಸರ್ಗಕ್ಕೆ ಸ್ವಾಗತ. ಅಥ ತಸ್ಮಿನ್ ನಿಮಿತ್ತಾನಿ ದೃಷ್ಟ್ವಾ ಲಕ್ಷ್ಮಣ ಪೂರ್ವಜಃ ಸುಗ್ರೀವಂ ಸಂಪರಿಷ್ವಜ್ಯ ತದಾ ವಚನಮಬ್ರವೀತ್. ಬಳಿಕ ಶ್ರೀರಾಮನು ಸುಗ್ರೀವನ ಶರೀರದಲ್ಲಾಗಿದ್ದ ಗಾಯಗಳನ್ನು ನೋಡಿ ಅವನನ್ನು ಆಲಂಗಿಸಿಕೊಂಡು ಸಂತೈಸುತ್ತಾ ಹೇಳಿದನು, ಸುಗ್ರೀವ, ನನ್ನೊಡನೆ ಸಮಾಲೋಚಿಸದೆಯೇ ನೀನು ಇಂತಹ ಸಾಹಸ ಕಾರ್ಯವನ್ನು ಮಾಡಿರುವೆ. ಹೀಗೆ ಸಾಹಸ ಕಾರ್ಯಗಳನ್ನು ರಾಜರಾದವರು ಯಾವಾಗಲೂ ಮಾಡುವುದಿಲ್ಲ. ಸಾಹಸ ಪ್ರಿಯನೇ, ನೀನು ನನ್ನನ್ನು, ಈ ವಾನರ ಸೈನ್ಯವನ್ನು ಮತ್ತು ವಿಭೀಷಣನನ್ನು ಸಂಶಯ ಸ್ಥಿತಿಯಲ್ಲಿ ನಿಲ್ಲಿಸಿ ಕ್ಲೇಶದಾಯಕವಾದ ಸಾಹಸವನ್ನು ಮಾಡಿದೆ. ಅರಿಂದಮನೆ, ಪುನಃ ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಬೇಡ. ಪ್ರಬಲನಾದ ಶತ್ರುವಿನ ಜೊತೆಯಲ್ಲಿ ಯುದ್ಧ ಮಾಡುವಾಗ ನಿನಗೇನಾದರೂ ಸಂಭವಿಸಿಬಿಟ್ಟಿದ್ದರೆ ಸೀತೆಯಿಂದ ನನಗೇನಾಗಬೇಕಾಗಿದ್ದಿತು? ಭರತನಿಂದಾಗಲಿ ಲಕ್ಷ್ಮಣನಿಂದಾಗಲಿ ಕಡೆಯ ತಮ್ಮನಾದ ಶತ್ರುಘ್ನನಿಂದಾಗಲಿ ನನಗೇನಾಗಬೇಕಾಗಿದ್ದಿತು? ಕಡೆಗೆ ನನ್ನ ಶರೀರದಿಂದಾದರೂ ನನಗೇನಾಗಬೇಕಾಗಿದ್ದಿತು? ಮಹೇಂದ್ರ ವರುಣರ ಪರಾಕ್ರಮಕ್ಕೆ ಅನುರೂಪವಾದ ಪರಾಕ್ರಮವಿರುವವನೇ, ಮಿತ್ರನೇ, ನೀನು ಮಹಾಪರಾಕ್ರಮಿ ಎಂಬುದನ್ನು ನಾನು ತಿಳಿದಿದ್ದರೂ ನೀನು ಜೀವದಿಂದ ಹಿಂದಿರುಗದಿದ್ದರೆ ನಾನು ಪುತ್ರ ಬಲ ವಾಹನಗಳಿಂದ ಕೂಡಿರುವ ರಾವಣನನ್ನು ಯುದ್ಧದಲ್ಲಿ ಸಂಹರಿಸಿ ಲಂಕೆಯಲ್ಲಿ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿ ಭರತನಿಗೆ ರಾಜ್ಯವನ್ನು ವಹಿಸಿಕೊಟ್ಟು ದೇಹವನ್ನು ಪರಿತ್ಯಜಿಸಬೇಕೆಂದು ನಿಶ್ಚಯ ಮಾಡಿದ್ದೆನು. ಹೀಗೆ ಹೇಳಿದ ಶ್ರೀರಾಮನಿಗೆ ಸುಗ್ರೀವನು ಹೇಳಿದನು, ರಾಘವ, ನನ್ನ ಪರಾಕ್ರಮವೆಷ್ಟೆಂಬುದನ್ನು ಅರಿತುಕೊಂಡಿರುವ ನಾನು ನಿನ್ನ ಭಾರ್ಯೆಯನ್ನು ಅಪಹರಿಸಿರುವ ರಾವಣನನ್ನು ಪ್ರತ್ಯಕ್ಷವಾಗಿ ನೋಡಿಯೂ ಹೇಗೆ ತಾನೇ ಸುಮ್ಮನಿರಲಿ? ಅಂತಹ ದುರಾತ್ಮನನ್ನು ನಾನು ಹೇಗೆ ತಾನೇ ಕ್ಷಮಿಸಲಿ? ಹೀಗೆ ಹೇಳಿದ ಸುಗ್ರೀವನನ್ನು ಶ್ರೀರಾಮನು ಯಥೋಚಿತವಾಗಿ ಅಭಿನಂದಿಸಿ ಶೋಭಾ ಸಂಪನ್ನನಾಗಿದ್ದ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಶೀತಲವಾದ ನೀರಿನಿಂದ ಕೂಡಿರುವ ಜಲಾಶಯವಿರುವ ಮತ್ತು ಫಲಗಳಿಂದ ಸಮೃದ್ಧವಾಗಿರುವ ವನವನ್ನು ಆಶ್ರಯಿಸಿ ಅಲ್ಲಿ ನಾವು ಈ ವಿಶಾಲವಾದ ವಾನರ ಸೈನ್ಯವನ್ನು ವಿಭಜಿಸಿ ಪ್ರತ್ಯೇಕ ಪ್ರತ್ಯೇಕವಾಗಿ ವ್ಯೂಹಗಳನ್ನು ರಚಿಸಿಕೊಂಡು ಯುದ್ಧಕ್ಕೆ ಸಿದ್ಧವಾಗಿ ನಿಲ್ಲೋಣ. ನಾನು ಈ ಸಮಯದಲ್ಲಿ ಲೋಕ ಸಂಹಾರವನ್ನು ಸೂಚಿಸುವ ಭಯಂಕರವಾದ ಅಪಶಕುನಗಳು ಸನ್ನಿಹಿತವಾಗಿರುವುದನ್ನು ಕಾಣುತ್ತಿದ್ದೇನೆ. ಇದರಿಂದ ವೃಕ್ಷ ವಾನರ ರಾಕ್ಷಸರಲ್ಲಿ ಮುಖ್ಯ ಮುಖ್ಯರಾದವರ ವಿನಾಶವಾಗುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ವಾತಾಶ್ಚ ಪರುಷಂ ವಾಂತಿ ಕಂಪತೆ ಚ ವಸುಂಧರ ಪರ್ವತಾಗ್ರಾಣಿ ವೇಪಂತೆ ನದಂತಿ ಧರಣೀಧರಾಹ ಬಿರುಗಾಳಿಯು ಪ್ರಚಂಡವಾಗಿ ಬೀಸುತ್ತಿದೆ, ಭೂಮಿಯು ನಡುಗುತ್ತಿದೆ, ಪರ್ವತದ ಶಿಖರಗಳು ಅಲ್ಲಾಡುತ್ತಿವೆ, ದಿಗ್ಗಜಗಳು ಚೀತ್ಕಾರ ಮಾಡುತ್ತಿವೆ. ಮೇಘ ಕ್ರವ್ಯಾದ ಸಂಕಾಶ ಪರುಷ ಪರುಷಸ್ವನಾಹ ಕ್ರೂರ ಕ್ರೂರಂ ಪ್ರವರ್ಷಂತಿ ಮಿಶ್ರಂ ಶೋಣಿತ ಬಿಂದುಬಿಹಿ. ಮೇಘಗಳು ಹಿಂಸ್ರ ಮೃಗಗಳಂತೆ ಕ್ರೂರವಾಗಿ ಕಾಣುತ್ತಿವೆ, ಕಠೋರವಾಗಿ ಕಾಣುತ್ತಿದ್ದು ಭೀಕರವಾಗಿ ಧ್ವನಿ ಮಾಡುತ್ತಿವೆ. ರಕ್ತದ ತೊಟ್ಟುಗಳೊಡನೆ ಮಳೆಯನ್ನು ಬಹಳ ಬಿರುಸಿನಿಂದ ಸುರಿಸುತ್ತಿವೆ. ರಕ್ತ ಚಂದನ ಸಂಕಾಶ ಸಂಧ್ಯಾ ಪರಮದಾರುಣ ಜ್ವಲಚ್ಚ ನಿಪತತ್ಯೇತದಾದಿತ್ಯದಗ್ನಿಮಂಡಲಂ. ರಕ್ತ ಚಂದನಕ್ಕೆ ಸದೃಶವಾಗಿರುವ ಸಂಧ್ಯಾಕಾಲವು ಅತ್ಯಂತ ದಾರುಣವಾಗಿ ಕಾಣುತ್ತಿದೆ. ಪ್ರಜ್ವಲಿಸುತ್ತಿರುವ ಅಗ್ನಿಮಂಡಲವು ಸೂರ್ಯನಿಂದ ಕೆಳಕ್ಕೆ ಬೀಳುತ್ತಿದೆ. ಆದಿತ್ಯಮಭಿವಾಶ್ಯಂತಿ ಜನಯಂತೋ ಮಹದ್ಭಯಂ ದೀನಾ ದೀನಸ್ವರಾಘೋರ ಅಪ್ರಶಸ್ತ ಮೃಗದ್ವಿಜಾಹ. ಅಮಂಗಳಕರವಾದ ಮತ್ತು ಭಯಂಕರವಾದ ಮೃಗ ಪಕ್ಷಿಗಳು ದೈನ್ಯದಿಂದ ಕೂಡಿ ದೈನ್ಯ ಸೂಚಕವಾದ ಸ್ವರದಲ್ಲಿ ಸೂರ್ಯನ ಕಡೆಗೆ ನೋಡುತ್ತಾ ಚೀತ್ಕಾರ ಮಾಡುತ್ತಿವೆ. ಇದರಿಂದ ಪ್ರಾಣಿಗಳ ಮನಸ್ಸಿನಲ್ಲಿ ಭಯವನ್ನುಂಟು ಮಾಡುತ್ತಿವೆ. ರಜನ್ಯಾಮಪ್ರಕಾಶಶ್ಚ ಸಂತಾಪಯತಿ ಚಂದ್ರಮಾಹ ಕೃಷ್ಣರಕ್ತಾಂಶು ಪರ್ಯಂತೋ ಯಥಾಲೋಕಸ್ಯ ಸಂಶಯೇ. ರಾತ್ರಿಯಲ್ಲಿ ಚಂದ್ರನ ಪ್ರಕಾಶವು ಕ್ಷೀಣಿಸುತ್ತಿದೆ. ಚಂದ್ರನೀಗ ಪ್ರಾಣಿಗಳಿಗೆ ಸಂತಾಪವನ್ನುಂಟು ಮಾಡುತ್ತಿದ್ದಾನೆ. ಅವನ ಕಿರಣಗಳ ತುದಿಯ ಭಾಗವು ಪ್ರಳಯ ಕಾಲದಲ್ಲಿ ಹೇಗೋ ಹಾಗೆ ಕಪ್ಪು ಮತ್ತು ಕೆಂಪು ಬಣ್ಣಗಳಿಂದ ಕೂಡಿದೆ. ಹರ್ಸ್ವೋ ವೃಕ್ಷೋ ರೂಕ್ಷೋ ಪ್ರಶಸ್ತಶ್ಚ ಪರಿವೇಶ ಸುಲೋಹಿತಃ ಆದಿತ್ಯ ಮಂಡಲೇ ನೀಲಂ ಲಕ್ಷ್ಮ ಲಕ್ಷ್ಮಣ ದೃಶ್ಯತೆ. ಸೌಮಿತ್ರೆ, ಸೂರ್ಯಮಂಡಲದಲ್ಲಿ ಸಣ್ಣದಾಗಿಯೂ ಒರಟಾಗಿಯೂ ಅಮಂಗಳಕರವಾಗಿಯೂ ಇರುವ ಕೆಂಪಾದ ಪರಿವೇಶವು ಕಾಣುತ್ತಿದೆ ಮತ್ತು ಮಧ್ಯದಲ್ಲಿ ಕಪ್ಪಾದ ಚಿಹ್ನೆಯು ಕಾಣುತ್ತಿದೆ. ದೃಶ್ಯಂತೆ ಚ ಯಥಾವಚ್ಚ ನಕ್ಷತ್ರಾಣ್ಯಭಿವರ್ತತೆ ಯುಗಾಂತಮಿವ ಲೋಕಸ್ಯ ಪಶ್ಯ ಲಕ್ಷ್ಮಣ ಸಂಶತಿ. ಈಗ ನಕ್ಷತ್ರಗಳು ಚೆನ್ನಾಗಿ ಹೊಳೆಯುತ್ತಿಲ್ಲ, ಮಲಿನವಾದ ಕಾಂತಿಯಿಂದ ಕೂಡಿವೆ. ಈ ಶುಭ ಲಕ್ಷಣಗಳು ಲೋಕದಲ್ಲಿ ಪ್ರಳಯವಾಗಲಿರುವುದನ್ನು ಸೂಚಿಸುತ್ತಿರುವಂತೆ ಕಾಣುತ್ತಿವೆ. ಕಾಕಾ ಶೇನಾಸ್ತಥಾ ಗೃಧ್ರ ನೀಚೈ ಪರಿತಪಂತಿ ಚ ಶಿವಾಶ್ಚಾಪ್ಯ ಶಿವಾವಾಚ ಪ್ರವದಂತಿ ಮಹಾಸ್ವನಃ. ಕಾಗೆಗಳು, ಗಿಡಗಗಳು ಮತ್ತು ರಣಹದ್ದುಗಳು ಕೆಳಭಾಗದಲ್ಲಿಯೇ ಹಾರಾಡುತ್ತಿವೆ. ಕ್ಷಣ ಕ್ಷಣಕ್ಕೂ ನೆಲದ ಮೇಲೆ ಬಂದು ಕುಳಿತುಕೊಳ್ಳುತ್ತಿವೆ. ಗುಳ್ಳೆ ನರಿಗಳು ಗಟ್ಟಿಯಾಗಿ ಅಮಂಗಳಕರವಾದ ಧ್ವನಿಯಿಂದ ಊಳಿಡುತ್ತಿವೆ. ಲಕ್ಷ್ಮಣ, ಇದರಿಂದ ತಿಳಿದು ಬರುವುದೇನೆಂದರೆ ಈ ಭೂಮಿಯು ಕಪಿ ರಾಕ್ಷಸರಿಂದ ಪ್ರಹರಿಸಲ್ಪಡುವ ಪರ್ವತ ಶಿಖರಗಳಿಂದಲೂ ಶೂಲಗಳಿಂದಲೂ ಮತ್ತು ಕತ್ತಿಗಳಿಂದಲೂ ತುಂಬಿ ಹೋಗಿ ಮಾಂಸ ರಕ್ತಗಳಿಂದ ಉಂಟಾಗುವ ಕೆಸರಿನಿಂದ ಕೂಡಿರುವುದು. ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ, ಶತ್ರುಗಳಿಂದ ಎದುರಿಸಲು ಅಸಾಧ್ಯವೆನಿಸಿರುವ ಲಂಕಾ ಪಟ್ಟಣವನ್ನು ವಾನರ ಸೇನೆಯಿಂದ ಸಮಾವೃತರಾಗಿ ನಾವು ಈಗಲೇ ಆಕ್ರಮಿಸೋಣ.
ಧರ್ಮಾತ್ಮನಾದ ಲಕ್ಷ್ಮಣ ಅಗ್ರಜನು ಲಕ್ಷ್ಮಣನಿಗೆ ಹೀಗೆಂದು ಹೇಳುತ್ತಾ ಆ ಸುವೇಲ ಪರ್ವತದ ಶಿಖರದಿಂದ ಒಡನೆಯೇ ಕೆಳಗಿಳಿದು ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾದ ತನ್ನ ಮಹಾವಾನರ ಸೈನ್ಯವನ್ನು ವೀಕ್ಷಿಸಿದನು. ಕಾಲಜ್ಞನಾದ ಶ್ರೀರಾಮನು ಕಪಿರಾಜನ ಆ ಮಹಾಸೈನ್ಯವನ್ನು ಸುಗ್ರೀವ ಸಮೇತನಾಗಿ ಸುಸಜ್ಜಿತಗೊಳಿಸಿ ಸಕಾಲದಲ್ಲಿ ಯುದ್ಧ ಸನ್ನದ್ಧರಾಗುವಂತೆ ಸೈನಿಕರಿಗೆ ಆಜ್ಞಾಪಿಸಿದನು. ಮಹಾಬಾಹುವಾದ ಧನುರ್ಧರನಾದ ಶ್ರೀರಾಮನು ವಾನರ ಮಹಾಸೈನ್ಯ ಸಮೇತನಾಗಿ ಶುಭ ಮುಹೂರ್ತದಲ್ಲಿ ಲಂಕಾ ಪಟ್ಟಣಕ್ಕೆ ಅಭಿಮುಖವಾಗಿ ಪ್ರಯಾಣ ಮಾಡಿದನು. ವಿಭೀಷಣ, ಸುಗ್ರೀವ, ಹನುಮಂತ, ವೃಕ್ಷರಾಜನಾದ ಜಾಂಬವಂತ, ನಲ, ನೀಲ ಮತ್ತು ಲಕ್ಷ್ಮಣ ಇವರೆಲ್ಲರೂ ಶ್ರೀರಾಮನನ್ನು ಅನುಸರಿಸಿ ಹೊರಟರು. ಅವರ ಹಿಂದೆ ವೃಕ್ಷ ವಾನರರ ವಿಶಾಲವಾದ ಸೈನ್ಯವು ಅತ್ಯಂತ ವಿಸ್ತಾರವಾದ ಭೂಮಿಯನ್ನು ಆವರಿಸಿಕೊಂಡು ಶ್ರೀರಾಮನ ಹಿಂದೆ ಹೊರಟಿತು. ಶತ್ರುಗಳು ಮುಂದೆ ಬಾರದಂತೆ ತಡೆಯುವ ಆನೆಗಳಂತಿದ್ದ ಮಹಾಕಾಯರಾದ ವಾನರರು ಪರ್ವತದ ನೂರಾರು ಶಿಖರಗಳನ್ನು ಮತ್ತು ಚೆನ್ನಾಗಿ ಬೆಳೆದು ನಿಂತಿದ್ದ ವೃಕ್ಷಗಳನ್ನು ಹಿಡಿದು ಹೋಗುತ್ತಿದ್ದರು. ಶತ್ರುಗಳನ್ನು ದಮನ ಮಾಡುವ ಸಾಮರ್ಥ್ಯವಿರುವ ಸಹೋದರರಾದ ರಾಮಲಕ್ಷ್ಮಣರು ಸ್ವಲ್ಪ ಹೊತ್ತಿನಲ್ಲಿಯೇ ರಾವಣನ ಪಟ್ಟಣವಾದ ಲಂಕೆಯನ್ನು ಸಮೀಪಿಸಿದರು. ಆ ಲಂಕಾ ಪಟ್ಟಣವು ರಮಣೀಯವಾದ ಧ್ವಜ ಪತಾಕೆಗಳಿಂದ ಸುಶೋಭಿತವಾಗಿದ್ದು ಹಲವಾರು ಉದ್ಯಾನವನಗಳಿಂದಲೂ ಮತ್ತು ವನಗಳಿಂದಲೂ ಸುಶೋಭಿಸುತ್ತಿದ್ದಿತು. ಅದರ ನಾಲ್ಕು ಕಡೆಗಳಲ್ಲಿಯೂ ಚಿತ್ರಿತವಾದ ಮತ್ತು ಎತ್ತರವಾದ ಪ್ರಾಕಾರಗಳಿದ್ದವು. ಪ್ರಾಕಾರದ ನಾಲ್ಕು ಕಡೆಗಳಲ್ಲಿಯೂ ನಾಲ್ಕು ಹೆಬ್ಬಾಗಿಲುಗಳಿದ್ದವು. ಅವುಗಳ ಮೂಲಕವಾಗಿ ಲಂಕೆಯನ್ನು ಪ್ರವೇಶಿಸುವುದು ದುಸ್ಸಾಧ್ಯವಾಗಿದ್ದಿತು. ದೇವತೆಗಳಿಂದಲೂ ಪ್ರವೇಶಿಸಲು ದುಸ್ಸಾಧ್ಯವಾಗಿದ್ದ ಆ ಪಟ್ಟಣವನ್ನು ರಾಮನ ಮಾತಿನಿಂದ ಪ್ರಚೋದಿತರಾದ ವಾನರ ಸೈನಿಕರು ಶ್ರೀರಾಮನ ನಿರ್ದೇಶಾನುಸಾರವಾಗಿ ಆಕ್ರಮಿಸಿ ಧೂಳಿಪಟಲ ಮಾಡುತ್ತಾ ಒಳನುಗ್ಗತೊಡಗಿದರು. ಪರ್ವತ ಶಿಖರದಂತೆ ಎತ್ತರವಾಗಿದ್ದ ಲಂಕಾಪಟ್ಟಣದ ಉತ್ತರದ ಹೆಬ್ಬಾಗಿಲನ್ನು ಲಕ್ಷ್ಮಣ ಸಹಿತನಾದ ಶ್ರೀರಾಮನು ಧನುಷ್ಪಾಣಿಯಾಗಿ ತನ್ನ ಸೈನ್ಯವನ್ನು ರಕ್ಷಿಸಿಕೊಳ್ಳುತ್ತಾ ಆಕ್ರಮಿಸಿದನು. ಲಕ್ಷ್ಮಣನಿಂದ ಅನುಸರಿಸಲ್ಪಟ್ಟು ರಾವಣನಿಂದ ಪಾಲಿಸಲ್ಪಡುತ್ತಿದ್ದ ಲಂಕಾಪಟ್ಟಣದ ಬಳಿಗೆ ಬಂದು ಅವನಿಂದಲೇ ರಕ್ಷಿಸಲ್ಪಡುತ್ತಿದ್ದ ಉತ್ತರ ದ್ವಾರವನ್ನು ಆಕ್ರಮಿಸಿದನು. ಆ ದ್ವಾರವನ್ನು ತನ್ನೊಡನೆ ಬಂದಿದ್ದ ವಾನರ ಮಹಾಸೈನ್ಯವನ್ನು ಶ್ರೀರಾಮನ ಹೊರತಾಗಿ ಬೇರೆ ಯಾರಿಂದಲೂ ರಕ್ಷಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆಯುಧ ಪಾಣಿಗಳಾದ ಭಯಂಕರರಾದ ರಾಕ್ಷಸರಿಂದ ಸುತ್ತಲೂ ರಕ್ಷಿಸಲ್ಪಡುತ್ತಿದ್ದ ಭಯಂಕರವಾದ ಆ ಉತ್ತರದ ಹೆಬ್ಬಾಗಿಲು ವರುಣನಿಂದ ಸಮುದ್ರವು ಆಶ್ರಯಿಸಲ್ಪಟ್ಟಿರುವಂತೆ ರಾವಣನಿಂದ ಆಶ್ರಯಿಸಲ್ಪಟ್ಟಿದ್ದಿತು. ದಾನವರಿಂದ ರಕ್ಷಿಸಲ್ಪಡುತ್ತಿರುವ ಪಾತಾಳಲೋಕದಂತೆ ರಾವಣ ಪ್ರಮುಖರಾದ ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿದ್ದ ಉತ್ತರದ ಹೆಬ್ಬಾಗಿಲು ಅಲ್ಪ ಬಲರಿಗೆ ಭಯವನ್ನುಂಟು ಮಾಡುವಂತಹುದ್ದಾಗಿತ್ತು. ಮಹಾದ್ವಾರದ ಹಿಂಬದಿಯಲ್ಲಿ ವ್ಯವಸ್ಥಿತವಾಗಿ ಇಡಲ್ಪಟ್ಟಿದ್ದ ಸೈನಿಕರ ನಾನಾ ವಿಧವಾದ ಮತ್ತು ಅಪಾರ ಸಂಖ್ಯೆಯ ಆಯುಧಗಳನ್ನು ಮತ್ತು ಕವಚಗಳನ್ನು ಶ್ರೀರಾಮನು ನೋಡಿದನು. ವಾನರ ಸೇನಾಪತಿಯಾದ ಪರಾಕ್ರಮಿಯಾದ ನೀಲನು ಮೈಂದ ದ್ವಿವಿಧರೊಡನೆ ಲಂಕಾಪಟ್ಟಣದ ಪೂರ್ವ ದ್ವಾರವನ್ನು ಆಕ್ರಮಿಸಿದನು. ಮಹಾಬಲಿಷ್ಠನಾದ ಅಂಗದನು ವೃಷಭ, ಗವಾಕ್ಷ, ಗಜ, ಗವಯರೊಡನೆ ದಕ್ಷಿಣ ಮಹಾದ್ವಾರವನ್ನು ಆಕ್ರಮಿಸಿ ನಿಂತನು. ಪ್ರಮಾಥಿ ಪ್ರಘಸರೊಡನೆಯೂ ಇನ್ನೂ ಅನೇಕ ವೀರ ವಾನರ ನಾಯಕರೊಡನೆಯೂ ಸೇರಿ ಮಹಾಬಲಿಷ್ಠನಾದ ಹನುಮಂತನು ಪಶ್ಚಿಮ ದ್ವಾರವನ್ನು ಆಕ್ರಮಿಸಿ ತನ್ನ ಕಡೆಯ ಸೈನಿಕರನ್ನು ರಕ್ಷಿಸುತ್ತಿದ್ದನು. ಉತ್ತರಕ್ಕೂ ಮತ್ತು ಪಶ್ಚಿಮಕ್ಕೂ ಮಧ್ಯಭಾಗದ ವಾಯುವ್ಯ ದಿಕ್ಕಿನಲ್ಲಿದ್ದ ರಾಕ್ಷಸ ಸೇನೆಯ ತುಕಡಿಯನ್ನು ಗರುಡ ಮಾರುತರ ವೇಗಕ್ಕೆ ಸಮಾನ ವೇಗರಾಗಿದ್ದ ವಾನರ ವೀರರೊಡನೆ ವಾನರ ರಾಜನಾದ ಸುಗ್ರೀವನು ಆಕ್ರಮಿಸಿದನು. ಸುಗ್ರೀವನಿದ್ದೆಡೆಯಲ್ಲಿ ಸುವಿಖ್ಯಾತ ದಳಪತಿಗಳಾದ 36 ಕೋಟಿ ವಾನರರು ರಾಕ್ಷಸರನ್ನು ಪರ್ವತ ಶಿಖರಗಳ ಮತ್ತು ವೃಕ್ಷಗಳ ಪ್ರಹಾರಗಳಿಂದ ಪೀಡಿಸುತ್ತಿದ್ದರು. ಆ ಶ್ರೀರಾಮನ ಆಜ್ಞೆಯಂತೆ ವಿಭೀಷಣ ಸಹಿತನಾದ ಲಕ್ಷ್ಮಣನು ಪ್ರತಿಯೊಂದು ಹೆಬ್ಬಾಗಿಲಿನಲ್ಲಿಯೂ ಒಂದೊಂದು ಕೋಟಿ ವಾನರ ಸೈನಿಕರನ್ನು ಸ್ಥಾಪಿಸಿದನು. ಸುಗ್ರೀವ ಜಾಂಬವಂತರು ಅಸಂಖ್ಯಾತವಾದ ವಾನರ ಸೈನ್ಯದೊಡನೆ ಶ್ರೀರಾಮನ ಹಿಂದೆ ಸ್ವಲ್ಪ ದೂರದಲ್ಲಿ ಮಧ್ಯಮ ಗುಲ್ಮದಲ್ಲಿ ನಿಂತಿದ್ದರು. ಹುಲಿಗಳಂತೆ ಕೋರೆದಾಡಗಳುಳ್ಳ ವಾನರ ಶ್ರೇಷ್ಠರು ವೃಕ್ಷಗಳನ್ನು ಪರ್ವತ ಶಿಖರಗಳನ್ನು ಹಿಡಿದು ಹರ್ಷೋತ್ಸಾಹಗಳಿಂದ ಯುದ್ಧ ಸನ್ನದ್ಧರಾಗಿ ನಿಂತಿದ್ದರು. ಕ್ರೋಧದಿಂದ ಯುದ್ಧ ಸನ್ನದ್ಧರಾಗಿ ನಿಂತಿದ್ದ ವಾನರ ನಾಯಕರ ಬಾಲಗಳು ವಿಕಾರವಾಗಿ ಕಾಣುತ್ತಿದ್ದವು. ಎಲ್ಲರೂ ಕೋರೆದಾಡೆಗಳನ್ನು ಮತ್ತು ಉಗುರುಗಳನ್ನು ಆಯುಧಗಳನ್ನಾಗಿ ಉಪಯೋಗಿಸುತ್ತಿದ್ದರು. ಕೋಪದ ಕಾರಣದಿಂದಾಗಿ ಆ ವಾನರ ನಾಯಕರ ಅಂಗಾಂಗಗಳು ವಿಚಿತ್ರವಾದ ಚಿಹ್ನೆಗಳನ್ನು ಹೊಂದಿದ್ದವು. ಕ್ರೋಧದಿಂದ ಹುಬ್ಬುಗಂಟಿಕ್ಕಿದ್ದ ವಾನರರ ಮುಖಗಳು ವಿಕಾರವಾಗಿ ಕಾಣುತ್ತಿದ್ದವು. ದಶನಾಗ ಬಲಾಃ ಕೇಚಿತ್ ಕೇಚಿತ್ ದಶಗುಣೋತ್ತರಾಹ ಕೇಚಿನ್ನಾಗ ಸಹಸ್ರಸ್ಯ ಬಭೂವುಸ್ತುಲ್ಯ ವಿಕ್ರಮಾಹ. ವಾನರರಲ್ಲಿ ಕೆಲವರಿಗೆ 10 ಆನೆಗಳ ಬಲವಿದ್ದಿತು, ಕೆಲವರಿಗೆ ಅದಕ್ಕಿಂತಲೂ 10 ಪಟ್ಟು ಹೆಚ್ಚಿನ ಬಲವಿದ್ದಿತು, ಕೆಲವರಿಗೆ 1000 ಆನೆಗಳ ಬಲವಿದ್ದಿತು. ಸಂತಿ ಚೌಘ ಬಲಾಃ ಕೇಚಿತ್ ಕೇಚಿತ್ ಚತಗುಣೋತ್ತರಾಹ ಅಪ್ರಮೇಯ ಬಲಾಶ್ಚಾನ್ಯೇ ತತ್ರಾಸನ್ ಹರಿಯೋಥಪಾಹ. ಕೆಲವು ವಾನರ ನಾಯಕರಿಗೆ 10,000 ಆನೆಗಳ ಬಲವಿದ್ದಿತು, ಕೆಲವರಿಗೆ ಅವರಿಗಿಂತಲೂ 100 ಪಟ್ಟು ಬಲವಿದ್ದಿತು. ಅವರಲ್ಲಿ ಕೆಲವರು ವಾನರ ದಳಪತಿಗಳು ಅಳೆಯಲಾಗದಷ್ಟು ಬಲವುಳ್ಳವರಾಗಿದ್ದರು. ಪತಂಗದ ಹುಳುಗಳು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಒಮ್ಮೆಲೆ ಹುಟ್ಟಿಕೊಳ್ಳುವಂತೆ ಕೋಟಿ ಕೋಟಿ ವಾನರ ಸೈನಿಕರ ಆ ಸಮಾಗಮವು ಅದ್ಭುತವೂ ವಿಚಿತ್ರವೂ ಆಗಿದ್ದಿತು. ಹಾರಿ ನೆಗೆದು ಬರುತ್ತಿದ್ದ ವಾನರರಿಂದ ಆಕಾಶವೇ ಮುಚ್ಚಿ ಹೋಗಿದ್ದಿತು. ಅಂತೆಯೇ ಲಂಕಾ ಪಟ್ಟಣವನ್ನು ಪ್ರವೇಶಿಸಲು ನಿಂತಿದ್ದ ವಾನರರಿಂದ ಭೂಮಿಯು ಮುಚ್ಚಿಹೋಯಿತು. ಒಂದೊಂದು ಕೋಟಿ ವೃಕ್ಷ ವಾನರ ಸೈನಿಕರು ಲಂಕಾ ಪಟ್ಟಣದ 4 ಹೆಬ್ಬಾಗಿಲುಗಳನ್ನು ಆಕ್ರಮಿಸಿ ನಿಂತಿದ್ದರು. ಇತರ ಯೋಧರು ಲಂಕಾ ಪಟ್ಟಣದ ಸುತ್ತಲೂ ಯುದ್ಧ ಸನ್ನದ್ಧರಾಗಿ ನಿಂತಿದ್ದರು. ಸಮಸ್ತ ವಾನರರು 4 ದಿಕ್ಕುಗಳಿಂದಲೂ ಲಂಕಾ ಪಟ್ಟಣವಿದ್ದ ಆ ತ್ರಿಕೂಟ ಪರ್ವತವನ್ನೇ ಆಕ್ರಮಿಸಿಬಿಟ್ಟಿದ್ದರು. ಒಂದೊಂದು ಕೋಟಿ ಸೈನಿಕರು ಲಂಕಾ ಪಟ್ಟಣದ ಮಹಾದ್ವಾರವನ್ನು ಆಕ್ರಮಿಸಿ ನಿಂತಿದ್ದರು. ವಾಯುವಿನಿಂದಲೂ ಪ್ರವೇಶಿಸಲು ಅಸಾಧ್ಯವಾಗಿದ್ದ ಲಂಕಾ ಪಟ್ಟಣವು ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಹಿಡಿದಿದ್ದ ಬಲಿಷ್ಠರಾದ ವಾನರರಿಂದ ಎಲ್ಲೆಡೆಗಳಲ್ಲಿಯೂ ಆಕ್ರಮಿಸಲ್ಪಟ್ಟಿದ್ದಿತು.
ವಾನರರೆಲ್ಲರೂ ಕಾಲ ಮೇಘಗಳಂತೆ ಭಯಂಕರರಾಗಿದ್ದರು. ಇಂದ್ರ ಸದೃಶ ಪರಾಕ್ರಮಿಗಳಾಗಿದ್ದರು. ಅವರಿಂದ ಪೀಡಿಸಲ್ಪಡುತ್ತಿದ್ದ ರಾಕ್ಷಸರು ವಾನರ ಸೇನೆಯನ್ನು ನೋಡಿ ಬಹಳವಾಗಿ ವಿಸ್ಮಯಗೊಂಡರು. ಸಮುದ್ರವೇ ಎಲ್ಲೆಯನ್ನು ಮೀರಿ ಉಕ್ಕಿ ಹರಿದಾಗ ಉಂಟಾಗುವ ನೀರಿನ ಶಬ್ದದಂತೆ ಸುತ್ತಲೂ ಎದ್ದ ವಾನರ ಸೇನಾ ಸಮೂಹದಲ್ಲಿ ಭಯಂಕರವಾದ ಕೋಲಾಹಲ ಧ್ವನಿಯಾಯಿತು. ಆ ಕೋಲಾಹಲ ಧ್ವನಿಯಿಂದ ಪ್ರಾಕಾರಗಳಿಂದಲೂ ಮಹಾದ್ವಾರಗಳಿಂದಲೂ ಪರ್ವತ ವನ ಕಾನನಗಳಿಂದಲೂ ಸಂಪನ್ನವಾಗಿದ್ದ ಲಂಕಾ ಪಟ್ಟಣವೇ ಅಲ್ಲಾಡಿತು. ರಾಮ ಲಕ್ಷ್ಮಣ ಸುಗ್ರೀವರಿಂದ ರಕ್ಷಿಸಲ್ಪಡುತ್ತಿದ್ದ ವಾನರ ಸೇನೆಯು ಸಮಸ್ತರಾದ ಸುರಾಸುರರಿಂದಲೂ ಎದುರಿಸಲು ಅಸಾಧ್ಯವಾಗಿದ್ದಿತು. ಶ್ರೀರಾಮನು ರಾಕ್ಷಸರ ವಧೆಗಾಗಿ ತನ್ನ ಸೈನ್ಯವನ್ನು ಹೀಗೆ ನಿಲ್ಲಿಸಿ ಮುಂದಿನ ಕರ್ತವ್ಯವನ್ನು ತಿಳಿಯುವ ಇಚ್ಛೆಯಿಂದ ಮಂತ್ರಿಗಳೊಡನೆ ಪುನಃ ಪುನಃ ಸಮಾಲೋಚಿಸಿ ಮುಂದಿನ ಕಾರ್ಯವನ್ನು ನಿಶ್ಚಯಿಸಿದನು. ಸಾಮದಾನ ಭೇದ ದಂಡೋಪಾಯಗಳನ್ನು ಅನುಕ್ರಮವಾಗಿ ಪ್ರಯೋಗಿಸುವುದರಿಂದ ದೊರೆಯುವ ಪ್ರಯೋಜನವನ್ನು ಚೆನ್ನಾಗಿ ತಿಳಿದಿದ್ದ ಶ್ರೀರಾಮನು ರಾಜಧರ್ಮವನ್ನು ಜ್ಞಾಪಿಸಿಕೊಳ್ಳುತ್ತಾ ವಿಭೀಷಣನ ಅನುಮತಿಯನ್ನು ಪಡೆದು ವಾಲಿಯ ಮಗನಾದ ಅಂಗದನನ್ನು ಕರೆದು ಹೇಳಿದನು. ಸೌಮ್ಯನೇ ಅಂಗದ, ನೀನು ಈಗಲೇ ಯಾವ ವಿಧವಾದ ಭಯವಾಗಲಿ ವ್ಯಥೆಯಾಗಲಿ ಇಲ್ಲದೆ ಪ್ರಾಕಾರವನ್ನು ದಾಟಿ ಲಂಕೆಗೆ ಹೋಗಿ ದಶಕಂಠನಾದ ರಾವಣನಿಗೆ ನನ್ನ ಈ ಮಾತುಗಳನ್ನು ಹೇಳು. ಭ್ರಷ್ಟಶ್ರೀಕ ಗತೈಶ್ವರ್ಯ ಮುಮೂರ್ಷೋ ನಷ್ಟಚೇತನ ಋಷೀಣಾಂ ದೇವತಾನಾಂಚ ಗಂಧರ್ವ ಅಪ್ಸರಾಂ ತಥಾ ನಾಗಾನಾಮಥ ಯಕ್ಷಾಣಾಂ ನಾಗ್ನಾಂ ಚ ರಜನೀಚರ ಯಚ್ಚ ಪಾಪಂ ಕೃತಂ ಮೋಹಾದವಲಿಪ್ತೇನ ರಾಕ್ಷಸ ನೂನ ಮಧ್ಯ ಗತೋ ದರ್ಪ ಸ್ವಯಂಭೂ ವರದಾನಜಃ ತಸ್ಯ ಪಾಪಸ್ಯ ಸಂಪ್ರಾಪ್ತ ವ್ಯುಷ್ಟಿರದ್ಯ ದುರಾಸದ. ನಷ್ಟವಾದ ಕಾಂತಿಯುಳ್ಳವನೇ, ನಷ್ಟವಾದ ಐಶ್ವರ್ಯವುಳ್ಳವನೇ, ಮರಣ ಹೊಂದಲು ಬಯಸಿರುವವನೇ ರಾವಣ, ನೀನು ಮೋಹವಶನಾಗಿ ದರ್ಪದಿಂದ ದೇವರ್ಷಿ ಗಂಧರ್ವರಿಗೆ, ಅಪ್ಸರ ನಾಗ ಯಕ್ಷರಿಗೆ, ರಾಜರಿಗೆ ಹಲವಾರು ಅಪರಾಧಗಳನ್ನೆಸಗಿರುವೆ. ಬ್ರಹ್ಮದೇವನು ನಿನಗೆ ಕೊಟ್ಟಿರುವ ವರದಿಂದ ಉಂಟಾಗಿರುವ ದರ್ಪವು ನಿಜವಾಗಿಯೂ ಅಡಗಿ ಹೋಗುತ್ತದೆ. ಆ ಪಾಪದ ಫಲವನ್ನು ಇಂದು ನೀನು ಅನುಭವಿಸಬೇಕಾಗಿದೆ. ಯಸ್ಯ ದಂಡಧರಸ್ತೇಹಂ ದಾರಾಹರಣಕರ್ಷಿತಃ ದಂಡಂ ಧಾರಯಮಾಣಸ್ತು ಲಂಕಾದ್ವಾರೇ ವ್ಯವಸ್ಥಿತಃ. ನಾನು ಅಪರಾಧಿಗಳಿಗೆ ಶಿಕ್ಷೆ ಕೊಡುವ ಶಾಸಕನಾಗಿದ್ದೇನೆ. ನೀನು ಮಾಡಿರುವ ಭಾರಿ ಅಪಹರಣದಿಂದ ಪೀಡಿತನಾಗಿರುವ ನಾನು ನಿನ್ನನ್ನು ಶಿಕ್ಷಿಸಲು ಲಂಕಾಪಟ್ಟಣದ ಹೆಬ್ಬಾಗಿಲಿನಲ್ಲಿ ನಿಂತಿದ್ದೇನೆ. ಪದವೀಂ ದೇವತಾನಾಂಚ ಮಹರ್ಷೀಣಾಂಚ ರಾಕ್ಷಸ ರಾಜರ್ಷೀಣಾಂಚ ಸರ್ವೇಷಾಂ ಗಮಿಷ್ಯಸಿ ಮಯಾ ಹತಃ. ರಾಕ್ಷಸ, ನೀನು ನನ್ನೊಡನೆ ಯುದ್ಧ ಮಾಡಿ ನನ್ನಿಂದ ಹತನಾಗಿ ದೇವತೆಗಳ ಮತ್ತು ಮಹರ್ಷಿಗಳ ಸ್ಥಾನವನ್ನು ಪಡೆಯುವೆ. ಬಲೇನ ಯೇನ ವೈ ಸೀತಾಂ ಮಾಯೆಯ ರಾಕ್ಷಸಾಧಮ ಮಾಮತಿಕ್ರಾಮಯಿತ್ವಾ ತ್ವಂ ಹೃತವಾಂಸ್ತನ್ನಿದರ್ಶಯ. ರಾಕ್ಷಸಾಧಮನೆ, ನೀನು ಯಾವ ನಿನ್ನ ಬಲ ಪರಾಕ್ರಮಗಳನ್ನು ಆಶ್ರಯಿಸಿ ನನ್ನನ್ನು ವಂಚಿಸಿ ಸೀತೆಯನ್ನು ಮಾಯೆಯಿಂದ ಕದ್ದು ತಂದೆಯೋ ಆ ನಿನ್ನ ಬಲ ಪರಾಕ್ರಮಗಳನ್ನು ಯುದ್ಧದಲ್ಲಿ ಈಗ ಪ್ರದರ್ಶಿಸು.
ಅರಾಕ್ಷಸಮಿಮಂ ಲೋಕಂ ಕರ್ತಾಸ್ಮಿ ನಿಶಿತೈಶ್ವರೈಃ ನಚೇಚ್ಚರಣಮಭ್ಯೇಷಿ ಮಾಮುಪಾದಯ ಮೈಥಿಲಿ. ಈಗಲಾದರೂ ನೀನು ವೈದೇಹಿಯನ್ನು ಕರೆತಂದು ನನಗೊಪ್ಪಿಸಿ ಶರಣಾಗತನಾಗು. ಇಲ್ಲದಿದ್ದರೆ ನನ್ನ ನಿಶಿತವಾದ ಬಾಣಗಳಿಂದ ಈ ಲೋಕವನ್ನು ರಾಕ್ಷಸರಹಿತನನ್ನಾಗಿ ಮಾಡಿಬಿಡುತ್ತೇನೆ. ರಾಕ್ಷಸರಲ್ಲಿ ಶ್ರೇಷ್ಠನಾದ ಧರ್ಮಾತ್ಮನಾದ ವಿಭೀಷಣನು ಈಗ ನನ್ನೊಡನಿರುವನು. ನಿಶ್ಚಯವಾಗಿಯೂ ಇವನು ನಿಷ್ಕಂಟಕವಾದ ಲಂಕಾ ರಾಜ್ಯಲಕ್ಷ್ಮಿಯನ್ನು ಪಡೆದುಕೊಳ್ಳುವನು. ಪಾಪಿಷ್ಟನಾದ ಆತ್ಮಸ್ವರೂಪವನ್ನು ತಿಳಿಯದಿರುವ ಮೂರ್ಖರನ್ನೇ ಸಹಾಯಕರನ್ನಾಗಿ ಪಡೆದಿರುವ ಅಧರ್ಮ ಸ್ವರೂಪನಾದ ನೀನು ಕ್ಷಣ ಕಾಲವಾದರೂ ಇನ್ನು ಮುಂದೆ ರಾಜ್ಯವನ್ನು ಉಪಭೋಗಿಸಲಾರೆ. ರಾಕ್ಷಸನೇ, ಶೌರ್ಯವನ್ನು ಆಶ್ರಯಿಸಿ ಧೈರ್ಯ ಮಾಡಿ ನನ್ನೊಡನೆ ಯುದ್ಧ ಮಾಡು. ಯುದ್ಧದಲ್ಲಿ ನನ್ನ ಬಾಣಗಳಿಂದ ಸಂಹೃತನಾಗುವ ನೀನು ಪರಿಶುದ್ಧನಾಗುವೆ. ನನ್ನ ಕಣ್ಣಿಗೆ ಬಿದ್ದ ನಂತರ ನೀನು ಪಕ್ಷಿಯ ರೂಪವನ್ನು ತಾಳಿ ಮೂರು ಲೋಕಗಳಲ್ಲಿ ಹರಿಹೋಗುತ್ತಿದ್ದರೂ ಜೀವಂತವಾಗಿ ಮನೆಗೆ ಹಿಂದಿರುಗಲಾರೆ. ರಾವಣ, ನಿನಗೆ ಹಿತಕರವಾದ ಈ ಮಾತನ್ನು ಹೇಳುತ್ತಿರುವೆನು ಕೇಳು. ಪರಲೋಕ ಪ್ರಾಪ್ತಿಗೆ ಸಾಧಕವಾದ ನಿನ್ನ ಅಂತ್ಯ ಸಂಸ್ಕಾರವನ್ನು ಈಗಲೇ ಮುಗಿಸಿಕೊ. ಲಂಕೆಯನ್ನೊಮ್ಮೆ ಚೆನ್ನಾಗಿ ನೋಡಿಬಿಡು. ಏಕೆಂದರೆ ಈಗ ನಿನ್ನ ಜೀವಿತವು ನನ್ನ ಅಧೀನದಲ್ಲಿರುವುದು. ಎಂತಹ ಕಷ್ಟದ ಕಾರ್ಯಗಳನ್ನಾದರೂ ಅನಾಯಾಸವಾಗಿ ಮಾಡುವ ಶ್ರೀರಾಮನು ತಾರೆಯ ಮಗನಿಗೆ ಹೀಗೆ ಹೇಳಲು ಅಂಗದನು ಸಾಕಾರನಾದ ಅಗ್ನಿಯಂತೆ ಆಕಾಶ ಮಾರ್ಗದಿಂದ ಲಂಕೆಗೆ ತೆರಳಿದನು. ಶ್ರೀಮಂತನಾದ ಅಂಗದನು ಮುಹೂರ್ತ ಮಾತ್ರದಲ್ಲಿ ಕೋಟೆಯನ್ನು ದಾಟಿ ರಾವಣನ ಅರಮನೆಗೆ ಹೋಗಿ ಅಲ್ಲಿ ಏಕಾಗ್ರಚಿತ್ತನಾಗಿ ಮಂತ್ರಿಗಳೊಡನೆ ಸಮಾಲೋಚಿಸುತ್ತಾ ಕುಳಿತಿದ್ದ ರಾವಣನನ್ನು ನೋಡಿದನು. ಸುವರ್ಣಮಯವಾದ ಭುಜಕೀರ್ತಿಗಳನ್ನು ಧರಿಸಿದ್ದ ಪ್ರಜ್ವಲಿಸುವ ಅಗ್ನಿಯಂತೆಯೇ ಪ್ರಕಾಶಮಾನನಾಗಿದ್ದ ಅಂಗದನು ರಾವಣನಿಗೆ ಅತಿ ಸಮೀಪದಲ್ಲಿಯೇ ಆಕಾಶದಿಂದ ಇಳಿದನು. ಮೊದಲು ತನ್ನ ಪರಿಚಯವನ್ನು ಮಾಡಿಕೊಟ್ಟು ಬಳಿಕ ಮಂತ್ರಿಗಳ ಸಮೇತನಾಗಿದ್ದ ರಾವಣನಿಗೆ ಶ್ರೀರಾಮನು ಹೇಳಿದ್ದ ಮಾತುಗಳಲ್ಲಿ ನ್ಯೂನತೆಯಾಗಲಿ ಆಧಿಕ್ಯವಾಗಲಿ ಇಲ್ಲದಂತೆ ಉತ್ತಮವಾದ ಮಾತುಗಳನ್ನು ಯಥಾವತ್ತಾಗಿ ನಿವೇದಿಸಿದನು. ದೂತೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಕ್ಲಿಷ್ಟಕರ್ಮಣಃ ವಾಲಿಪುತ್ರೋಂಗದೋ ರಾಮ ಯತಿತೆ ಶ್ರೋತ್ರಮಾಗತಃ. ರಾವಣೇಶ್ವರ, ಅತಿ ಕ್ಲಿಷ್ಟವಾದ ಕಾರ್ಯಗಳನ್ನು ಅನಾಯಾಸವಾಗಿ ಮಾಡುವ ಕೋಸಲೇಂದ್ರನಾದ ಶ್ರೀರಾಮನ ದೂತನು ನಾನು. ವಾಲಿಯ ಮಗನಾದ ಅಂಗದನು. ನನ್ನ ಹೆಸರನ್ನು ನೀನು ಕೇಳಿರಬಹುದಲ್ಲವೇ? ತಾಯಿಯಾದ ಕೌಸಲ್ಯಾದೇವಿಯ ಆನಂದವನ್ನು ಹೆಚ್ಚಿಸುವ ರಾಘವನು ನಿನಗೆ ಸಂದೇಶವನ್ನು ಕಳುಹಿಸಿಕೊಟ್ಟಿದ್ದಾನೆ. ನಿಷ್ಪತ್ಯ ಪ್ರತಿಯುಧ್ಯಸ್ವ ನೃಶಂಸ ಪುರುಷೋ ಭವ ಹಂತಾಸ್ಮಿ ತ್ವಾಂ ಸಹಾಮಾತ್ಯಾಂ ಸಪುತ್ರ ಜ್ಞಾತಿ ಬಾಂಧವಂ ನಿರುದ್ವಿಗ್ನಾಸ್ತ್ರಯೋ ಲೋಕಾ ಭವಿಷ್ಯಂತಿ ಹತೆ ತ್ವಯಿ ದೇವದಾನವ ಯಕ್ಷಾಣಾಂ ಗಂಧರ್ವೋರಗ ರಾಕ್ಷಸಾಂ ಶತ್ರುಮಧ್ಯೋದ್ಧರಿಷ್ಯಾಮಿ ತ್ವಾಂ ಋಷೀಣಾಂ ಚ ಕಣ್ಪಕಂ ತ್ವಾಂ ಋಷೀಣಾಂ ಚ ಕಣ್ಬಕಂ ವಿಭೀಷಣಸ್ಯ ಚೈಶ್ವರ್ಯಂ ಭವಿಷ್ಯತಿ ಹತೆ ತ್ವಯಿ ನಚೇತ್ ಸತ್ಮೃತ ನಚೇತ್ ಸತ್ ಮೃತ್ಯಂ ವೈದೇಹೀಂ ಪ್ರಣಿಪತ್ಯ ಪ್ರಣಿಪತ್ಯ ಪ್ರದಾಸ್ಯಸಿ. ಮಹಾಕ್ರೂರಿಯೇ, ಅರಮನೆಯಿಂದ ಹೊರಬಂದು ನನ್ನೊಡನೆ ಯುದ್ಧ ಮಾಡು, ವೀರ ಪುರುಷನಾಗು. ಅಮಾತ್ಯ ಪುತ್ರ ಜ್ಞಾತಿ ಬಾಂಧವರಿಂದ ಕೂಡಿರುವ ನಿನ್ನನ್ನು ಈಗಲೇ ಸಂಹರಿಸುತ್ತೇನೆ. ಏಕೆಂದರೆ ನಿನ್ನೊಬ್ಬನ ಸಂಹಾರವಾದರೆ ಮೂರು ಲೋಕದ ಪ್ರಾಣಿಗಳು ಭಯವಿಲ್ಲದೆ ಜೀವಿಸುತ್ತವೆ. ದೇವದಾನವ ಯಕ್ಷ ಗಂಧರ್ವ ನಾಗ ರಾಕ್ಷಸರಿಗೆ ಶತ್ರುವು, ಋಷಿಗಳಿಗೆ ಕಂಟಕಪ್ರಾಯನೂ ಆಗಿರುವ ನಿನ್ನನ್ನು ಈಗಲೇ ನಿರ್ಮೂಲ ಮಾಡುತ್ತೇನೆ. ಈಗಲಾದರೂ ನೀನು ಶರಣಾಗತನಾಗಿ ಗೌರವಾದರಗಳಿಂದ ಸೀತಾದೇವಿಯನ್ನು ನನಗೊಪ್ಪಿಸದಿದ್ದರೆ ನಿನ್ನನ್ನು ಸಂಹಾರ ಮಾಡುವುದಂತೂ ನಿಶ್ಚಯ. ನಿನ್ನ ಐಶ್ವರ್ಯವೆಲ್ಲವೂ ವಿಭೀಷಣದಾಗುತ್ತದೆ. ಇದೇ ಶ್ರೀರಾಮನು ಕಳುಹಿಸಿರುವ ಸಂದೇಶ ಎಂದು ಹೇಳಿ ಅಂಗದನು ನಿವಿರಮಿಸಿದನು. ವಾನರ ಶ್ರೇಷ್ಠನಾದ ಅಂಗದನು ಅತ್ಯಂತ ಕಠೋರವಾದ ಮಾತುಗಳನ್ನು ಹೇಳುತ್ತಿರಲಾಗಿ ರಾಕ್ಷಸ ರಾಜನು ಕ್ರೋಧವಶನಾದನು. ದುರ್ಬುದ್ಧಿಯ ಈ ವಾನರನನ್ನು ಈಗಲೇ ಹಿಡಿಯಿರಿ, ಕೊಂದು ಹಾಕಿರಿ ಎಂದು ಮಂತ್ರಿಗಳಿಗೆ ಪುನಃ ಪುನಃ ಹೇಳಿದನು. ರಾವಣನ ಆಜ್ಞೆಯನ್ನು ಕೇಳಿ ನಾಲ್ವರು ಭಯಂಕರರಾದ ನಿಶಾಚರರು ಪ್ರಜ್ವಲಿಸುವ ಅಗ್ನಿಯಂತೆ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಅಂಗದನನ್ನು ಹಿಡಿದುಕೊಂಡರು. ಆತ್ಮ ಬಲ ಸಂಪನ್ನನಾಗಿದ್ದ ತಾರಾಪುತ್ರನು ಆ ಸಮಯದಲ್ಲಿ ರಾಕ್ಷಸರಿಗೆ ತನ್ನ ಬಲವನ್ನು ತೋರಿಸುವ ಸಲುವಾಗಿ ಯಾವ ರೀತಿಯ ಪ್ರತಿಭಟನೆಯನ್ನು ತೋರದೆ ಅವರ ವಶನಾದನು. ಇಬ್ಬಿಬ್ಬರು ರಾಕ್ಷಸರು ಅವನ ಎರಡು ತೋಳುಗಳನ್ನು ಎರಡು ಕಡೆಗಳಲ್ಲಿಯೂ ಬಲವಾಗಿ ಹಿಡಿದಿದ್ದರು. ಪಕ್ಷಿಗಳಂತೆ ಎರಡು ತೋಳುಗಳಲ್ಲಿಯೂ ಜೋತು ಬಿದ್ದಿದ್ದ ನಾಲ್ಕು ರಾಕ್ಷಸರನ್ನು ಎತ್ತಿಕೊಂಡೇ ಅಂಗದನು ಪರ್ವತದಂತಿದ್ದ ಪ್ರಾಸಾದದ ಮೇಲಕ್ಕೆ ಹಾರಿದನು. ಹಾಗೆ ಹಾರಿದ ರಭಸಕ್ಕೆ ಅವನ ತೋಳುಗಳನ್ನು ಹಿಡಿದಿದ್ದ ರಾಕ್ಷಸರು ಎಸೆಯಲ್ಪಟ್ಟವರಾಗಿ ರಾಕ್ಷಸೇಂದ್ರನು ನೋಡುತ್ತಿದ್ದಂತೆಯೇ ಭೂಮಿಯ ಮೇಲೆ ಬಿದ್ದರು. ಪರ್ವತದ ಶಿಖರದಂತೆ ಎತ್ತರವಾಗಿದ್ದ ರಾಕ್ಷಸೇಂದ್ರನ ಪ್ರಾಸಾದದ ಶಿಖರವನ್ನು ಪ್ರತಾಪವಂತನಾದ ವಾಲಿಯ ಮಗನು ನೋಡಿದನು. ಹಿಂದೆ ವಜ್ರಾಯುಧದ ಪ್ರಹಾರದಿಂದ ಹಿಮವತ್ ಪರ್ವತದ ಶಿಖರವು ಮುರಿದು ಬಿದ್ದಂತೆ ಅಂಗದನ ಕಾಲುಗಳಿಂದ ಸಮಾಕ್ರಾಂತವಾದ ಪ್ರಾಸಾದ ಶಿಖರವು ರಾವಣನು ನೋಡುತ್ತಿದ್ದಂತೆಯೇ ಭಗ್ನವಾಗಿ ಕೆಳಗೆ ಬಿದ್ದಿತು. ಹೀಗೆ ಅಂಗದನು ಪ್ರಾಸಾದ ಶಿಖರವನ್ನು ಧ್ವಂಸ ಮಾಡಿ ತನ್ನ ನಾಮಧೇಯವನ್ನು ಉದ್ಘೋಷಿಸುತ್ತಾ ಗಟ್ಟಿಯಾಗಿ ಗರ್ಜನೆ ಮಾಡುತ್ತಾ ಆಕಾಶ ಮಾರ್ಗದ ಮೂಲಕವಾಗಿ ಹಾರಿಹೋದನು. ಈ ವಿಧವಾದ ಅದ್ಭುತ ಕ್ರಿಯೆಯಿಂದ ಅಂಗದನು ರಾಕ್ಷಸರಿಗೆ ವ್ಯಥೆಯನ್ನುಂಟು ಮಾಡುತ್ತಾ ವಾನರರನ್ನು ಸಂತೋಷಗೊಳಿಸುತ್ತಾ ವಾನರರ ಮಧ್ಯದಲ್ಲಿದ್ದ ಶ್ರೀರಾಮನನ್ನು ಸೇರಿದನು. ಪ್ರಾಸಾದ ಶಿಖರವು ಕೆಳಕ್ಕೆ ಬಿದ್ದುದರಿಂದ ರಾವಣನಿಗೆ ಮಹತ್ತರವಾದ ಕೋಪವುಂಟಾಯಿತು. ತನ್ನ ವಿನಾಶದ ಕಾಲವು ಸಮೀಪಿಸುತ್ತಿರುವುದನ್ನು ಮನಗಂಡು ರಾವಣನು ನಿಟ್ಟುಸಿರು ಬಿಟ್ಟನು. ಇತ್ತಲಾಗಿ ಹರ್ಷೋತ್ಸಾಹಗಳಿಂದ ಕೂಡಿ ಗರ್ಜಿಸುತ್ತಿದ್ದ ಬಹುಸಂಖ್ಯಾತ ವಾನರರಿಂದ ಪರಿವೃತನಾಗಿದ್ದ ಶತ್ರುವನ್ನು ಸಂಹರಿಸುವ ಅಪೇಕ್ಷೆಯಿಂದಿದ್ದ ಶ್ರೀರಾಮನು ಯುದ್ಧ ಮಾಡುವ ಸಲುವಾಗಿಯೇ ಮುನ್ನಡೆದನು.
ಪರ್ವತ ಶಿಖರೋಪಮನಾಗಿದ್ದ ವಿಶಾಲ ಕಾಯನಾದ ಮಹಾಪರಾಕ್ರಮಿಯಾದ ದುರ್ಜಯನಾದ ಸುಷೇಣನು ಇಚ್ಛಾನುಸಾರವಾಗಿ ರೂಪಗಳನ್ನು ಧರಿಸುವ ಬಹುಸಂಖ್ಯಾತರಾದ ವಾನರರೊಡನೆ ಪರಿವೃತನಾಗಿ ಸುಗ್ರೀವನ ಆಜ್ಞೆಯಂತೆ ಎಲ್ಲ ಹೆಬ್ಬಾಗಿಲುಗಳನ್ನು ತನ್ನ ಹತೋಟಿಯಲ್ಲಿಟ್ಟುಕೊಂಡು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಮಾಚಾರವನ್ನು ಒಯ್ಯುವ ಸಲುವಾಗಿ ಚಂದ್ರನು ನಕ್ಷತ್ರಗಳನ್ನು ಸಂಧಿಸುವಂತೆ ಅನುಯಾಯಿಗಳೊಡನೆ ಎಲ್ಲ ಹೆಬ್ಬಾಗಿಲುಗಳಿಗೂ ಹೋಗಿ ಬರುತ್ತಿದ್ದನು. ಲಂಕೆಯನ್ನು ಹಿಡಿದು ಸಮುದ್ರದವರೆಗೂ ದಟ್ಟವಾಗಿ ಪ್ರಸರಿಸಿದ್ದ ವಾನರರ 100 ಅಕ್ಷೋಹಿಣಿ ಸೈನ್ಯವನ್ನು ನೋಡಿ ರಾಕ್ಷಸರು ವಿಸ್ಮಿತರಾದರು. ಕೆಲವರು ಭಯಗೊಂಡರು. ಹಲವರು ಸಮರಭೂಮಿಯಲ್ಲಿ ಹರ್ಷೋತ್ಸಾಹಗಳಿಂದ ಯುದ್ಧ ಸನ್ನದ್ಧರಾಗಿ ನಿಂತಿದ್ದರು. ಲಂಕಾ ಪಟ್ಟಣದ ಪ್ರಾಕಾರದಿಂದ ಕಂದಕದವರೆಗಿನ ಭೂಭಾಗವು ಕಪಿ ಸೈನಿಕರಿಂದ ತುಂಬಿ ಹೋಗಿದ್ದಿತು. ಪ್ರಾಕಾರವೇ ವಾನರರಿಂದ ಮಾಡಲ್ಪಟ್ಟಿರುವುದೋ ಎಂಬಂತೆ ಕಾಣುತ್ತಿದ್ದ ಆ ಮಹಾವಾನರ ಸೈನ್ಯವನ್ನು ನೋಡಿ ದೀನರಾದ ರಾಕ್ಷಸರು ಭಯಗೊಂಡು ಹಾಹಾಕಾರ ಮಾಡತೊಡಗಿದರು. ಮಹಾಭಯಂಕರವಾದ ಕೋಲಾಹಲ ಶಬ್ದವು ಆರಂಭವಾಗಲಾಗಿ ರಾಕ್ಷಸ ರಾಜನಾದ ರಾವಣನ ಕಡೆಯ ರಾಕ್ಷಸ ಯೋಧರು ದೊಡ್ಡ ದೊಡ್ಡ ಆಯುಧಗಳನ್ನು ಕೈಗಳಲ್ಲೆತ್ತಿಕೊಂಡು ಪ್ರಳಯ ಕಾಲದ ಬಿರುಗಾಳಿಯಂತೆ ಎಲ್ಲ ಕಡೆಗಳಲ್ಲಿಯೂ ಸಂಚರಿಸತೊಡಗಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 41ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.